ಸರೆಂಡರ್ ಮಾಡ್ತೀನಿ.
ಅಮ್ಮ,
ಪಾಪು ಪಾಪು ಮಗಳೇ, ಪಾಪು
ಹೊಟ್ಟೆ ಹಸಿತಾಯ್ತಪ್ಪ.
ಪಾಪು. ಹೌದು, ನಿನ್ನೆ ಬೆಳಗ್ಗೆಯಿಂದ ನನ್ನ ಮಗಳು ಏನೂ ತಿಂದಿಲ್ಲ, ಕಾಫಿನೂ ಕೂಡ ಕುಡ್ದಿಲ್ಲ. ಸದ್ಯ ಇವಳಿಗೆ ಅನ್ನ ಮಾಡಿ ಹಾಕಬೇಕು. ಆದ್ರೆ ಎಲ್ಲಿಂದ ತಂದು ಮಾಡ್ಲಿ ಅನ್ನನ? ಅಯ್ಯೋ, ಇದ್ದ ಬಂದ ಸಂಪತ್ತನ್ನೆಲ್ಲ ಕಳ್ಳರು ದೋಚ್ಕೊಂಡು ಹೊರಟೋದ್ರು. ಇದ್ದ ಒಂದು ಕೆಲ್ಸನೂ ಕೂಡ ಸಸ್ಪೆಂಡ್ ಆಗೋಯ್ತು. ಮನೆಯಲ್ಲಿ ಅನ್ನ ಮಾಡೋಣ ಅಂದ್ರೆ ಒಂದು ಇಡೀ ಅಕ್ಕಿನೂ ಕೂಡ ಇಲ್ಲ. ಅಯ್ಯೋ ದೇವ್ರೇ, ನಮ್ಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಕೊಟ್ಟೆ? ಅಯ್ಯೋ ಭಗವಂತ.
ಅಪ್ಪ, ಹೊಟ್ಟೆ ಹಸಿತಾಯ್ತಪ್ಪ.
ಬಾಬು, ಅಯ್ಯೋ ಮಗಳೇ, ಸ್ವಲ್ಪ ಹೊತ್ತು ತಡಿ ಮಗಳೇ, ಎಲ್ಲಿ ಆದರೂ ಒಂದಿಡಿ ಅಕ್ಕಿ ತಂದು ನಿನಗೆ ಅನ್ನ ಮಾಡಿ ಊಟ ಬಡಿಸ್ತೀನಿ ಮಗಳೇ. ಅಯ್ಯೋ
ಅಜ್ಜಿ ಮನೇಲಿ ಊಟ ಆಯ್ತಪ್ಪ? ಅಜ್ಜಿ ಮನೆಯಲ್ಲಿ ಊಟ ಆಯ್ತಪ್ಪ, ಅಲ್ಲೇ ಹೋಗ್ತೀನಿ.
ಅಯ್ಯೋ ಪಾಪು, ನಿಮ್ಮಜ್ಜಿಯ ಮನೇಲೇನೋ ಅನ್ನ ಇದೆ, ಆದ್ರೆ ಆ ಅನ್ನ ನಿನ್ನ ಬಾಯಿಗೆ ನಿಲುಕಲಾರದಮ್ಮ. ಅಯ್ಯೋ ಮಗಳೇ, ನಿಮ್ಮ ಅಜ್ಜಿ ಅನ್ನ ಕೊಡಲ್ಲಮ್ಮ, ನಮ್ಗೆ ಕೊಡಲ್ಲ.
ಅಮ್ಮ, ಅ- ಅಪ್ಪ, ಅಜ್ಜಿನ ಒಂದ್ಸಲ ಕೇಳಿರ್ ಕೊಡ್ತಾರೆ, ಕೇಳು.
ಆ ರೀತಿ ಕೇಳಿದ್ರೆ ನನ್ನ ತಾಯಿ ಅನ್ನ ಕೊಡೋಳೆನಮ್ಮ, ಕೊಡ್ತಾಳ?
ಹುಚ್ಚ.
ನೀನು ತಿಳಿಕೊಡ ನೀನು ತಿಳಿದುಕೊಂಡಿರುವಂತಿಲ್ಲ ಅವಳ ಹೃದಯ. ನೀನು ಹೋಗಿ ಕೇಳಿದರೆ ಮಗುವಿಗೆ ಅನ್ನ ನೀಡದಿರುವಳೇ ಆ ನಿನ್ನ ತಾಯಿ. ಹೋಗು ಹೋಗು, ಬೇಗ ಹೋಗಿ ನಿನ್ನ ತಾಯಿಯ ಬಳಿ ಅನ್ನವನ್ನ ಕೇಳಿ ನಿನ್ನ ಮಗುವಿನ ಪ್ರಾಣವನ್ನು ಉಳಿಸಿಕೊ. ಈ ನಿನ್ನ ದುರಬ ದುರಭಿಮಾನವನ್ನ ಬಿಟ್ಟು ಮೊದಲು ನಿನ್ನ ತಾಯಿಯ ಬಳಿ ಹೋಗಿ ಅನ್ನ ಕೇಳು.
ಹೀಗೆ ಕೇಳಿದರೆ ಅನ್ನ ಕೊಡುವಳೇನು ನನ್ನ ತಾಯಿ? ಮಗು ಮಗು ಮಗು, ಮಗಳೇ, ಬಾ ಮಗಳೇ, ಎದ್ದೇಳು ಮಗಳೇ, ಬಾ.
ಆ
ನಿಮ್ಮ ಅಜ್ಜಿಯ ಮನೆಯಲ್ಲಿ ನಿನಗೆ ಅನ್ನ ಕೊಡಿಸ್ತೀನಿ ಮಗಳೇ, ಬಾ ಮಗಳೇ ಬಾ.
ಆಡಿರುವ ಆಟಕ್ಕೆ ಮಾಡಿರುವ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ ಇದುವೇ, ವಿಧಿ ನೀಡಿದ ಶಿಕ್ಷೆ, ವಿಧಿ ನೀಡಿದ ಶಿಕ್ಷೆ.
ಅಮ್ಮ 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 ಅಮ್ಮ,
ಹೇಳಪ್ಪ,
ನನ್ನ ಮಗು ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಅನ್ನ ಬೇಕು ಅನ್ನ ಬೇಕು ಅಂತ ತುಂಬಾ ಹಠ ಮಾಡ್ತಾ ಇದೆ ಅಮ್ಮ. ದಯವಿಟ್ಟು ಒಂದು ಇಡೀ ಅನ್ನ ನೀಡಮ್ಮ ತಾಯಿ, ನಿನ್ನ ಕಾಲಿಗೆ ಬಿದ್ದು ಬೇಡ್ತೀನಿ ತಾಯಿ. ಒಂದೇ ಒಂದು ಇಡೀ ಅನ್ನ ನೀಡು ತಾಯಿ.
ಅಶ್ವಿನ ಬೆಲೆ ಏನು ಅಂತ ಈಗ ಅರ್ಥ ಆಗ್ತಾ ಇದೆಯಾ? ಹೋಗಿ ನಿನ್ನ ತಾಯಿ ಹತ್ರ ಅನ್ನ ಬೇಕು ಅಂತ ನೀನ್ ಬೇಡ್ಬೇಕೇನೋ? ಶಕು, ಒಂದ್ ತಟ್ಟೆಲಿ ಅನ್ನ ಹಾಕೊಂಡ್ ಬರಮ್ಮ. ತಗೋಕಂದ, ನೀನು ಊಟ ಮಾಡು, ಪಾಪುಗೂ ಊಟ ಮಾಡು.
ಅಮ್ಮ, ಒಂದು ತುತ್ತು ಅನ್ನಕ್ಕಾಗಿ ನಿನ್ನನ್ನ ತೊತ್ತಿನಂತೆ ನಡೆಸ್ಕೊಂಡ ಪಾಪಿ ನಾನು. ಅದೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ಈಗ ತಟ್ಟೆ ತುಂಬಾ ಅನ್ನ ತಂದಿದೆಯಲ್ಲ ತಾಯಿ, ನೀನು ನಿಜವಾಗ್ಲೂ ಅನ್ನಪೂರ್ಣ ದೇವಿಯ ತಾಯಿ, ನೀನು ಅನ್ನಪೂರ್ಣ ದೇವಿಯ.
ಅಮ್ಮ ಕೊಡಮ್ಮ, ಈ ತಟ್ಟೆನ ಕೊಡಮ್ಮ. ಈ ತಟ್ಟೆಯಲ್ಲಿರೋ ಅನ್ನನಾದ್ರು ತಿಂದು ನನ್ನ ಪಾಪನೆಲ್ಲ ಕಳ್ಕೊತೀನಮ್ಮ, ನನ್ನ ಪಾಪನೆಲ್ಲ ಕಳ್ಕೊತೀನಿ.
ಮೋಸ ಮಾಡಿದರು
ಪಾಪು ತಿನ್ಸೋ.
ಮರೆಯುವ ಮಮತೆಯ ತಾಯಿಯ ಹೃದಯ, ಈ ಹೆತ್ತ ತಾಯಿಯ ಹೃದಯ, ಈ ಹೆತ್ತ ತಾಯಿಯ ಹೃದಯ.
ಅಮ್ಮ, ನೀಡಬೇಡಮ್ಮ ನನ್ನ ದುಡಿಮೆಯ ಅನ್ನನ. ಅಣ್ಣ, ಅಂದು ನನ್ನ ತಂಗಿ ಮೂರು ದಿನ ಉಪವಾಸವಿದ್ದು ಅನ್ನ ಕುಡಿ ಅಂತ ನಿನ್ನ ಮನೆ ಬಾಗಿಲಿಗೆ ಬಂದಾಗ ಅವಳಿಗೆ ಒದ್ ಕಲಿಸ್ತೀಯಲ್ವಾ? ಅದೆಷ್ಟು ಸಂಕಟವಾಗಿರ್ಬೋದು ಅವಳು ಎತ್ತ ಮನೆಗೆ. ಇಂದು ಇಂದು ನಿನ್ನ ಮಗುವಿಗೆ ಒಂದೇ ಒಂದು ದಿನ ಅನ್ನ ಇಲ್ಲ ಅಂದದಕ್ಕೆ ಎಷ್ಟೊಂದು ಮರಗ್ತಾ ಇದೆಯಲ್ಲ. ತಿಳಿವಳಕಸ್ತನಾದ ನೀನೇ ಈ ರೀತಿ ಮಾಡಿದ್ರೆ ಎಲ್ಲನೂ ಒಂದು ಸ್ವಲ್ಪ ವಿಚಾರ ಮಾಡಿ ನೋಡೋಣ.
ಮುಚ್ಚ ಬಾಯಿನ. ಅಣ್ಣನಿಗೆ ಎದುರು ಮಾತಾಡೋಷ್ಟು ದೊಡ್ಡನಾಗ್ಬಿಟ್ಟೇನೋ ನೀನು. ಹೋಗ್, ಅವನ ಹತ್ರ ತಪ್ಪಾಯ್ತಂತ ಕ್ಷಮೆ ಕೇಳು.
ಅಮ್ಮ, ನೀವು ನನ್ನ ಪ್ರಾಣ ತೆಗೆದ್ರು ಸರಿ, ಆ ನೀಚನ ಹತ್ರ ನಾನು ಕ್ಷಮೆ ಕೇಳೋದಿಲ್ಲಮ್ಮ.
ಅಮ್ಮ, ನ್ಯಾಯವಾಗಿ ಅವನ ಹತ್ರ ನಾನ್ ಕ್ಷಮೆ ಕೇಳ್ಬೇಕಮ್ಮ, ನಾನ್ ಕ್ಷಮೆ ಕೇಳ್ಬೇಕು. ರಘು, ರಘು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ರಘು. ನಾನು ನಿನ್ನಲ್ಲಿ ಕ್ಷಮೆ ಕೇಳಕ್ಕೂ ಯೋಗ್ಯನಲ್ಲ. ಹೆಂಡತಿಯ ಮಾತಿಗೆ ಮರುಳಾಗಿ ಸುಮ್ ಸುಮ್ನೆ ನಿನ್ನ ಮೇಲೆ ಇಲ್ಲವಾದ ಅಪಾದಗಳನ್ನ ಹೊರಿಸಿ ನಿನ್ನ ಮನೆಯಿಂದ ಆಚೆ ಹಾಕ್ತೆ. ತುತ್ತು ಅನ್ನಕ್ಕಾಗಿ ತಾಯಿಯನ್ನೇ ಕೂಲಿ ಆಳಿಗಿಂತ ಕೀಳಾಗಿ ನಡೆಸ್ಕೊಂಡೆ. ತಂಗಿಯ ಅವಮಾನ ಮಾಡಿದೆ. ನನ್ನ ತಂದೆಯ ಸಾವಿಗೂ ನಾನೇ ಕಾರಣನಾದೆ ರಘು, ನಾನೇ ಕಾರಣ. ಇಷ್ಟೆಲ್ಲ ಪಾಪ ಮಾಡಿರೋ ನಾನು ಈ ಭೂಮಿ ಮೇಲೆ ಬದುಕಕ್ಕೆ ಯೋಗ್ಯತೆ ಇಲ್ಲದೆ ಇರೋನು.
ಅಣ್ಣ,
ರಘು, ರಘು, ಈ ನನ್ ಮಗು ನಾನು ನಿನಗೆ ಒಪ್ಪಿಸ್ತಾ ಇದ್ದೀನಿ. ಇವಳ ಎಲ್ಲಾ ಸುಖ ದುಃಖಗಳು ನಿನ್ನದು. ದಯಮಾಡಿ ನನ್ನ ಮೇಲಿನ ಸೇಡನ್ನ ನನ್ನ ಮಗು ಮೇಲೆ ತೀರ್ಸ್ಕೊಬಿಡಪ್ಪ.
ಅಣ್ಣ,
ನೀರು ಕೊಡು.
ನಾನು ಎಲ್ಲಿಯಾದ್ರೂ ಹೋಗಿ ನೇಣು ಹಾಕೊಂಡು ಸತ್ತು ಹೋಗ್ಬಿಡ್ತೇನೆ.
ಅಣ್ಣ, ಅಣ್ಣ, ನನ್ನ ಮಾತುಗಳಿಂದ ಮನೆನೊಂದು ನೀನ್ ಆತ್ಮಹತ್ಯೆ ಮಾಡ್ಕೊಂಡ್ರೆ ನನ್ನ ನಾಣೆಯಾಗಿದೆ.
ರಘು, ರಘು, ನೀನು ನಿಜವಾಗಿಯೂ ನನ್ನ ಬಂಧು ರತ್ನಗಳು, ನನ್ನ ಬಂಧು ರತ್ನ. ನಿನ್ನ ಈ ಒಳ್ಳೆ ಮನಸ್ಸನ್ನ ಅರಿಯದೆ ನಿನ್ನ ಮೇಲೆ ಇಲ್ಲ ಸಲ್ಲದ ಅಪವಾದನ ಹೊರಿಸ್ಬಿಟ್ಟೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ರಘು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು.
ಪಾಪು,
ತಂಗಿ ಶಕೀಲಾ,
ಅಣ್ಣ
ನಿನ್ನನ್ನು ತುಂಬಾ ನೋಯಿಸ್ಬಿಟ್ಟೆ ತಂಗಿ, ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡು ತಂಗಿ.
ಅಣ್ಣ, ಇದರಲ್ಲಿ ಕ್ಷಮೆ ಏನ್ ಬಂತು? ಎಲ್ಲ ಆ ದೇವರಾಟ ಅಲ್ವಾ ಅಣ್ಣ?
ಪಾಪು,
ರಂಜನ್,
ಮಿತ್ರ ದಿಲೀಪ,
ಏಯ್ ಯಾರೋ ನೀನು?
ದಿಲೀಪ, ನನ್ನ ಜೈಲಿಗೆ ಹೋಗಿ ಬಂದ್ಮೇಲೆ ಒಳ್ಳೆಯವನಾಗಿದ್ದೀನಿ ಕಣ. ಎಣ್ಣೆಲ್ಲೇ ಬಿಟ್ಟು ಒಳ್ಳೆಯವನಾಗಿದ್ದೀನಿ. ಈಗ ನನ್ನ ಹೆಂಡತಿ ನನ್ನ ಜೊತೆಗೆ ಕಳ್ಸ್ಕೊಡೋ.
ರೀ, ನಿಜವಾಗ್ಲೂ ಕುಡಿಯೋದ್ ಬಿಟ್ಟಿದ್ದೀರಾ ರೀ?
ನಿನ್ನ ಹಣೆಗೂ ಬಿಟ್ಟಿದ್ದೀನಿ ಕಣೆ,
ಮತ್ತೆ ನನ್ ಮೇಲೆ ಆಣೆ ಇಟ್ಟಿ ಕುಡಿಯಲ್ಲ ತಾನೆ?
ಖಂಡಿತ ಕುಡಿಯಲ್ಲ.
ಅಪ್ಪ, ನನ್ ಗಂಡ ಬದ್ಲಾ ಬದ್ಲಾದ್ರಲ್ಲ, ನನ್ಗಷ್ಟೇ ಸಾಕು.
ರಾಮಜ್ಜ.
ಈ ತುಂಬಿದ ಸಂಸಾರದಲ್ಲಿ ಈಗ ಸಂತೋಷ ಕಾಣಿಸ್ತಾ ಇದೆ. ಆದ್ರೆ ಈ ಮನೆ ಸೊಸೆ ಅದು ಈ ಮನೇಲಿ ಇಲ್ಲ ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ.
ಅಮ್ಮ, ದಯವಿಟ್ಟು ಅವಳ ಹೆಸರನ್ನ ಎತ್ಬೇಡ ಅಮ್ಮ,
ಹ್ಮ್ ಯಾಕೆ ಈ ಕೋಪ ಬರ್ತಾ ಇದೀಯಾ? ಯಾಕೋ ಕೋಪ ಬರುತ್ತೆ? ಮುತ್ಕೊ ಮುತ್ಕೊಡೋರ್ ಪಕ್ಕಕ್ಕೆ ಬಂದಾಗ ತುತ್ಕೊಟ್ನೋಣ ದೂರ ಮಾಡಿದೆ. ಈಗ ಏನೋ ಒಂದು ಸಣ್ಣ ತಪ್ಪು ಮಾಡಿದ್ಲು ಅಂತ ಅವಳ ಹೆಸರನ್ನೇ ಎತ್ತಬೇಡ ಅಂತ ಹೇಳ್ತಾ ಇದೆಯಲ್ಲ. ನೋಡು, ಯಾವತ್ತು ಗಂಡನಾಗಿದ್ರೆ ಸಾಲಲ್ಲ, ಗಂಡಸಾಗಿ ಬದುಕೋದನ್ನು ತೋರಿಸ್ಬೇಕು. ಅರ್ಥ ಆಯ್ತಾ? ಅದೆಲ್ಲ ನನ್ಗೆ ಗೊತ್ತಿಲ್ಲ. ನನ್ನ ಸೊಸೆ ನನ್ನ ಮನೆಗೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ ಜೊತೆ ಮಾತಾಡಲ್ಲ, ಊಟನೂ ಮಾಡಲ್ಲ.
ಅಮ್ಮ, ಏಕಮ್ಮ ಮತ್ತೆ ಮತ್ತೆ ಈ ಉಪವಾಸ ಸತ್ಯಾಗ್ರಹದ ಮಾತು? ಅಮ್ಮ, ನಿನ್ನ ಮನಸ್ಸನ್ನ ಅಳ್ತಿರೋ ನಾನು ಅದಕ್ಕೆ ನಾ ಬೇಲ್ ಮೇಲೆ ರಿಲೀಸ್ ಮಾಡೋದಕ್ಕೆ ಹೇಳಿ ಬಂದಿದ್ದೀನಿ.
ಈ ಮಾತು ಸತ್ಯನಾ?
ನಿನ್ನ ನಾಣೆಯಾಗಿಯೂ ನಿಜ ಅಮ್ಮ.
ಅಲ್ಲಿ ನೋಡಿ,
ಅಲ್ಲಿ ನೋಡಿ ಅಮ್ಮ, ಅತ್ಕಮ್ಮ ಬರ್ತಾ ಇದ್ದಾರೆ.
ಏನು ಅಂದ್ರೆ
ಮುಟ್ಬೇಡ ನನ್ನನ್ನ. ಮೊದಲು ನಿಮ್ಮ ನಿಮ್ಮ ಅತ್ತೆ ಮತ್ತೆ ನಿನ್ನ ಮೈದುನ ಹತ್ರ ಸಮಯ ಕೇಳು.
ಅತ್ತೆ, ದಯವಿಟ್ಟು ಕ್ಷಮಿಸಿ.
ಬಿಡಮ್ಮ, ಬೇಡ, ಹೋಗ್ಲಿ ಬಿಡಮ್ಮ. ಇನ್ಮೇಲಾದ್ರೂ ತಪ್ಪನ್ನ ಅರ್ಥಕೊಂಡು ಈ ಮನೆ ಸೊಸೆಯಾಗಿ ಈ ಮನೆ ದೀಪನ ಬೆಳಗಮ್ಮ, ಸಾಕು ಅಷ್ಟೇ.
ಆಯ್ತು ಅತ್ತೆ. ರಘು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಪ್ಪ.
ಅತ್ತಿಗೆ, ನೀವು ನನ್ನ ತಾಯಿ ಸಮಾನರು. ನೀವು ನಮ್ಮ ನನ್ನಲ್ಲಿ ಕ್ಷಮೆ ಕೇಳೋದು ನನಗೆ ಶ್ರೇಯಸ್ ತರೋದಿಲ್ಲಮ್ಮ. ನೋಡಮ್ಮ, ನಿಮ್ಮಲ್ಲಿ ಒಂದೇ ಒಂದು ಮಾತನ್ನ ಕೇಳ್ಕೊಳ್ತೀನಿ. ಎಲ್ಲರೂ ಸೇರಿರುವ ಈ ಸಂದರ್ಭದಲ್ಲಿ ಈ ನಿನ್ನ ಐದು ನಾನ್ ನಿರಪರಾಧಿ ಅಂತ ಹೇಳ್ಬಿಡಮ್ಮ. ಅದನ್ನ ಕೇಳಿ ಸಂತೋಷ ಪಡ್ತೇನೆ.
ರಘು, ನಿಜವಾಗ್ಲೂ ನೀನು ನಿರಪರಾಧಿ ಕಣಪ್ಪ, ನಿರಪರಾಧಿ.
ಅಮ್ಮ, ಕೇಳಿದ್ಯೇನಮ್ಮ? ಅಂದು ನಾನು ಹೇಳಿಲ್ವಾ ನಾನು ಯಾವ ತಪ್ಪನ್ನು ಮಾಡಿಲ್ಲ, ನಾನು ನಿರಪರಾಧಿ ಅಂತ?
ಹೌದಪ್ಪ, ನನಗೆ ಗೊತ್ತು ನನ್ನ ಮಗ ಯಾವ ತಪ್ಪು ಮಾಡಿಲ್ಲ ಅಂತ.
ಅಮ್ಮ,
ನಿನ್ ಮುಂದಕ್ಕೆ ಬಾ.
ಅಪ್ಪ ಬಂದ್ರು, ಅಪ್ಪ ಬಂದ್ರು.
ಅಮ್ಮ, ಅಪ್ಪ ಬಂದ್ರು.
ಅಪ್ಪ ಬಂದ್ರಮ್ಮ.
ಅತ್ತೆ, ಮಾವ ಬಂದ್ರು.
ರೇಣುಕ,
ಟ್ರಾಜಿಡಿ ಸೀನ್ comedyseen ಮಾಡ್ತಾ ಇದ್ದೀರಲ್ಲ.
ಏನಂದ್ರೆ ನನ್ ಕನ್ಸ್ ಕಾಣ್ತಾ ಇಲ್ಲ ತಾನೆ?
ಕನಸಲ್ಲ ರೇಣುಕ, ಇದು ಸತ್ಯನೇ. ಅಂದು ಈ ಮನೆಯಿಂದ ಹೊರಟಾಗ ಆತ್ಮಹತ್ಯೆ ಮಾಡಿಕೊಳ್ಳಲೆಂದೇ ಹೊರಟಿದ್ದೆ. ಆದರೆ ಆತ್ಮಹತ್ಯೆ ಮಾಡಿಕೊಳ್ಳೆಂದೇ ಒಳಗೆ ಹರಿದೆ. ಆದರೆ ಒಬ್ಬ ಸ್ವಾಮೀಜಿಯವರು ಬಂದು ನನ್ನನ್ನು ಕಾಪಾಡಿ ಇಲ್ಲಿಯವರೆಗೂ ಅವರ ಆಶ್ರಮದಲ್ಲಿ ನನಗೆ ಆಶ್ರಯ ಕೊಟ್ಟು ನನ್ನನ್ನು ಬದುಕಿಸಿದ್ದಾರೆ.
ಅಪ್ಪ, ಅಮ್ಮನ ಸೌಭಾಗ್ಯ ಶಾಶ್ವತವಾಗಿದ್ದಕ್ಕೆ ನಮ್ಮೆಲ್ರಿಗೂ ಇವತ್ತು ಸಂತೋಷ ಆಗಿದೆ.
ಏಯ್
ಅಮ್ಮ, ಅಮ್ಮ, ಇವರು ನಮ್ ತಾತನ?
ಹಾ ಹೌದಮ್ಮ, ಇವರೇ ನಿಮ್ ತಾತ.
ಬಾ ಮಗು ಬಾ.
ದಿಲೀಪ
ಸುಮ್ರು ಬೇಡದು.
ಇಷ್ಟೇ ಸರಿ, ಓಕೆ.
ಅಪ್ಪ, ನಿನ್ನ ಆಜ್ಞೆಯಂತೆ ನಾನಿಂದು ಈ ಸಮಾಜದಲ್ಲಿ ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿದ್ದೇನೆ. ಅಲ್ಲದೆ ಅಂದು ನೀಡಿದ ಮಾತಿನಂತೆ ರತ್ನ ಮಾಂಗಲ್ಯವನ್ನ ಮಾಡಿಸಿಕೊಂಡು ಬಂದಿದ್ದೇನೆ. ನಾವೆಲ್ಲರೂ ಇರುವ ಈ ಸು ಸುಸಂದರ್ಭದಲ್ಲಿ
ಬನ್ನಿ, ರತ್ನಮಂಗಲ್ಯ ಹಾಕ್ಸ್ಕೊಳ್ಳಿ.
ಬನ್ನಿ ಅತ್ತೆ.
ಈ ರತ್ನ ಮಾಂಗಲ್ಯವನ್ನ ಅಮ್ಮನ ಕೊರಳಿಗೆ ಕಟ್ಟಿ ಕಟ್ಟಪ್ಪ, ನಾವೆಲ್ಲ ಸಂತೋಷ ಪಡ್ತೇವೆ.
ಏಯ್ ನಾನೇ ಕರ್ಕೊಬಂದ.
ನಾಲ್ಕು
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ರಘು, ಕೊಟ್ಟ ಮಾತಿನಂತೆ ನಡೆದು ನೀ ನಿಜವಾಗ್ಲೂ ನನ್ನ ಸತ್ಪುತ್ರನೆಂಬ ಕೀರ್ತಿಗೆ ಕೀರ್ತಿ ತಂದೆ ಕಣೋ.
ಮರ್ತ್ಕೊಬಿಟ್ಟವ್ರಲ್ಲ
ನೀನು ನಿಜವಾಗ್ಲೂ ನನ್ನ ಸತ್ಪುತ್ರನೇ ಕಣೋ.
ನಾನೇ ಪ್ರಿನ್ಸಿಪಲ್ ಮಗ ಪ್ರಿಯ.
ಅಮ್ಮ, ಅಪ್ಪ, ಇಂದು ನಮ್ಮ ಸಂಸಾರ ಆನಂದ ಸಾಗರದಂತಾಯ್ತು.